ಡೆಂಗ್ಯೂ ಸೋಂಕಿನ ಬಗ್ಗೆ ನಗರದ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಎಂದು ಡಾ.ತಿಮ್ಮರಾಜು ಮನವಿ ಮಾಡಿದರು. ಒಂದು ಹಾಸಿಗೆಗೆ ಇಬ್ಬರು ಮಕ್ಕಳಿಗೆ ಚಿಕಿತ್ಸೆ: ಡಾ.ತಿಮ್ಮರಾಜು. ಅರಸೀಕೆರೆ ನಗರದಲ್ಲಿ ಡೆಂಗ್ಯೂ ಸೋಂಕಿತರ ಸಂಖ್ಯೆ ಅತಿ ಹೆಚ್ಚಾಗಿದೆ. ವಿಶೇಷವಾಗಿ ಮಕ್ಕಳು ಹಾಗೂ ಹಿರಿಯ ವಯಸ್ಕರಿಗೆ ಡೆಂಗ್ಯೂ ಸೋಂಕು ಹೆಚ್ಚು ಕಾಣಿಸಿಕೊಂಡಿದೆ. ರಾಜ್ಯದಲ್ಲಿ ಹಾಸನ ಜಿಲ್ಲೆ ಡೆಂಗ್ಯೂ ಸೋಂಕಿಗೆ ಎರಡನೇ ಸ್ಥಾನ ಬಂದಿರುವುದು ಅತ್ಯಂತ ಬೇಸರದ ಸಂಗತಿ. ಕೆಲವು ಸಾರ್ವಜನಿಕ ವಸತಿ ಪ್ರದೇಶಗಳಲ್ಲಿ ಚರಂಡಿ ನೀರು ಸುಲಭವಾಗಿ ಹೋಗಲು ಸಾಧ್ಯವಿಲ್ಲ. ಡೆಂಗ್ಯೂ ಮತ್ತು ಮಲೇರಿಯಾ ಕಾಯಿಲೆ ಬಗ್ಗೆ ಸತತವಾಗಿ ಸಾರ್ವಜನಿಕರಲ್ಲಿ ಅರಿವು ಕಾರ್ಯಕ್ರಮವನ್ನು ಮಾಡುತ್ತಿರುತ್ತೇವೆ ಎಂದು ತಿಳಿಸಿದರು. ಇಷ್ಟಿದ್ದು ಸಹ ನಗರದ ಆಸ್ಪತ್ರೆಯಲ್ಲಿ ಹೆಚ್ಚು ಡೆಂಗ್ಯೂ ಪ್ರಕರಣ ದಾಖಲಾಗಿದ್ದು, ಒಂದು ಹಾಸಿಗೆಗೆ ಎರಡು ಮಕ್ಕಳಿಗೆ ಚಿಕಿತ್ಸೆ ಕೊಡುತ್ತಿರುವುದು ಅನಿವಾರ್ಯವಾಗಿದೆ. ಅಂಗನವಾಡಿ ಹಾಗೂ ಪ್ರಮುಖ ಶಾಲೆಗಳಿಗೆ ನಾವು ಈಗಾಗಲೇ ಮಾಹಿತಿ ತಿಳಿಸಿದ್ದೇವೆ. ಡೆಂಗ್ಯೂ ಸೋಂಕಿನ ಬಗ್ಗೆ ನಗರದ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಎಂದು ಡಾ.ತಿಮ್ಮರಾಜು ಮನವಿ ಮಾಡಿದರು. ಒಟ್ಟು ಅರಸೀಕೆರೆ ತಾಲೂಕಿಗೆ ಎಷ್ಟು PHC ಇದೆ ಸರ್?
Sir, total ನಮ್ಮಲ್ಲಿ 26 ಫೆಸಿಲಿಟೀಸ್ ಇದೆ ಸರ್.
PHC ಓಕೆ ಓಕೆ.
26 ಫೆಸಿಲಿಟೀಸು, 22 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, 2 ಸಮುದಾಯ ಆರೋಗ್ಯ ಕೇಂದ್ರ, 1 ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ, 1 ಸಾರ್ವಜನಿಕ ಆಸ್ಪತ್ರೆ ಅರಸೀಕೆರೆ. ಟೋಟಲ್ 26 ಫೆಸಿಲಿಟೀಸ್ ಇದ್ದಾವೆ ಈ ಅರಸೀಕೆರೆನಲ್ಲಿ ಸರ್.
ಈಗ ಡೆಂಗ್ಯೂ ಸ್ಟಾರ್ಟ್ ಆಗ್ತಾ ಇದೆ, ಎಷ್ಟು PHCಗೆ ಇಲ್ಲಿವರೆಗೂ ನೀವು ವಿಸಿಟ್ ಮಾಡಿದ್ದೀರಾ?
ಸರ್, ಎಲ್ಲ 26 ನಮ್ಮದು ಏನಿದೆಯೋ ಅಷ್ಟಕ್ಕೂ ನಾನು ವಿಸಿಟ್ ಮಾಡ್ತಲೇ ಇದ್ದೀನಿ. ಕಾರಣ, ಡೆಂಗು ಜನವರಿಯಿಂದಲೇ ನಮಗೆ ಕೇಸಸ್ಸು ತುಂಬಾ ಜಾಸ್ತಿ ಆಗಿದೆ. ಇಲ್ಲಿ ತನಕ ನಮ್ಮ ತಾಲೂಕಿನಲ್ಲಿ 47 ಖಚಿತ ಡೆಂಗು ಪ್ರಕರಣಗಳು ಬಂದಿದ್ದಾವೆ ಮತ್ತು ಸಂಶಯಾಸ್ಪದ ಕೇಸಸ್ಗಳು ಬರ್ತಾ ಇದ್ದಾವೆ. ನಾವು ಅವುಗಳನ್ನು ರಕ್ತ ಮಾದರಿಗಳನ್ನು ಕಳಿಸ್ತಾ ಇದ್ದೀವಿ.
ಅರಸೀಕೆರೆಯಲ್ಲಿ ಸುಮಾರು 608 ರಕ್ತ ಮಾದರಿಗಳನ್ನ ಕಳಿಸಿದ್ವಿ. ಅದರೊಳಗೆ 47 ಖಚಿತ, ಅಂದರೆ MAC ELISA method, WHO method, MAC ELISA ಮೆಥಡಲ್ಲಿ ಮಾಡಿರುವಂಥದ್ದು 47 ಪ್ರಕರಣಗಳು ಬಂದಿದ್ದಾವೆ. ಸೊ ಎಲ್ಲ ತಾಲೂಕಿನ ಎಲ್ಲ PHCಗಳು ನೋಡಿದಾಗ ಅರ್ಬನ್ನಲ್ಲೂ ಕೇಸಸ್ ಇದೆ, ಅಂದರೆ ನಗರದಲ್ಲೂ ಕೇಸಸ್ ಇದೆ, ರೂರಲ್ಲಲ್ಲೂ ಕೇಸಸ್ ಇದೆ. ನಮ್ಮ ನಗರದಲ್ಲಿ ಇಲ್ಲಿ ತನಕ 8 ಇತ್ತು, ಈಗ 4 ಕೇಸ್ ಆ್ಯಡ್ ಆಗಿದೆ. ಟೋಟಲ್ 12 ಕೇಸ್ ನಗರದಲ್ಲಿ ಬಂದಿದೆ, ಇನ್ನು ಮಿಕ್ಕಿದ್ದೆಲ್ಲ ಗ್ರಾಮೀಣ ಭಾಗದಲ್ಲಿ ಬಂದಿದೆ. ಅದರಲ್ಲೂ ಕೆಲವೊಂದು PHC ವ್ಯಾಪ್ತಿನಲ್ಲಿ ಜಾಸ್ತಿ ಕಂಡು ಬಂದಿದೆ. ಎಲ್ಲಿಯಪ್ಪ ಅಂದರೆ ಕಲ್ಸಾದ್ರಳ್ಳಿ, ಬಾಗೇಶ್ಪುರ ಮತ್ತು ಇದು ಎಂಥದ್ದು ಮಾಡಾಳು, ಇಂಥ 3 PHC ವ್ಯಾಪ್ತಿನಲ್ಲಿ 3, 4 ಕೇಸಸ್, 5, 6 ಕೇಸಸ್ ಎಲ್ಲ ಕಂಡು ಬಂದಿದೆ. ಸೊ ಆ ಕಡೆ ಎಲ್ಲ ನಾವು ಲಾರ್ವಾ ಸರ್ವೆ ಅಂತ ಮಾಡಿ ನಮ್ಮ ಒಂದು ಏನು ಸೋರ್ಸಸ್ ಇದೆ, ಲಾರ್ವಾ ಅಂದರೆ ಸೊಳ್ಳೆ ಉತ್ಪತ್ತಿಯಾಗೋ ತಾಣಗಳನ್ನೆಲ್ಲ ನಾಶಪಡಿಸ್ತಾ ಇದ್ದೀವಿ. ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಗ್ರಾಮೀಣ ಭಾಗದಲ್ಲಿ ಪ್ರತಿದಿನಲೂ ನಡೆಯುತ್ತೆ, ಬಟ್ ಅರ್ಬನ್ನಲ್ಲಿ ಮಾತ್ರ ಬೇರೆ ಕಡೆಯಿಂದ ಗ್ರಾಮೀಣ ಭಾಗದ ಪೆರಿಫೆರಿ ಸ್ಟಾಫ್ನ ನಾವು ಕರೆಸ್ಕೊಂಡು ವಾರದಲ್ಲಿ ಒಂದು ತಿಂಗಳಲ್ಲಿ 2 ದಿನ ನಾವು ಇಲ್ಲಿ ಮಾಡ್ತೀವಿ. ಮೊದಲನೇ ಬುಧವಾರ ಮತ್ತು ಮೂರನೇ ಬುಧವಾರ. ಆ್ಯಕ್ಚುಲಿ ಇವತ್ತು ಬುಧವಾರ ಇರಬೇಕಾಗಿತ್ತು ಮತ್ತು ಇವತ್ತು ಕ್ಲಸ್ಟರ್ ಮೀಟಿಂಗ್ ಇರೋದ್ರಿಂದ ಅದನ್ನು ನಾವು 5ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ಮತ್ತು ಆಶಾ ವರ್ಕರ್ಗಳು ಪ್ರತಿದಿನಾಲೂ ಸಹ ಇದು ಲಾರ್ವಾ ಸರ್ವೆ ಮಾಡ್ತಾ ಇರ್ತಾರೆ. ಎಲ್ಲಾದರೂ ಲಾರ್ವಾಗಳು ಕಂಡು ಬಂದರೆ ಅದನ್ನು ನಿಷ್ಕ್ರಿಯಗೊಳಿಸುವಂಥ ಕ್ರಿಯೆ ಆಗ್ತಾ ಇದೆ ಸರ್. ಇದು ಜೈವಿಕವಾಗಿ. ಇನ್ನು ಅಂದರೆ ಕೆಲವನ್ನೆಲ್ಲ ಇದು ಸೊಳ್ಳೆ ಉತ್ಪತ್ತಿ ಕಡಿಮೆ ಮಾಡೋದಕ್ಕೋಸ್ಕರ ಗಪ್ಪಿ ಗಂಬೂಜಿ ಅಂತ ಮೀನುಗಳನ್ನ ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಟ್ಯಾಂಕ್ ವಾಟರ್ ಬಾಡೀಸ್ಗೂ ನಾವು ಬಿಡ್ತಾ ಇದ್ದೀವಿ. ಈಗ ಆಲ್ರೆಡಿ 90% ವಾಟರ್ ಬಾಡೀಸ್ಗೆ ನಾವು ಆಲ್ರೆಡಿ ಬಿಟ್ಟಿದ್ದೀವಿ. ನಮ್ಮ ಇದು ಕೆಳಗಡೆ TH office ಮುಂಬೈ ಇದೆಯಲ್ಲ ಸರ್, ಒಂದು ಲಾರ್ವಾ ಹಾರಿ ತೊಟ್ಟಿ ಅಂತೀವಲ್ಲ, ಆ ತೊಟ್ಟಿನಲ್ಲಿ ಮೀನು, ಗಪ್ಪಿ ಮತ್ತು ಗಂಬೂಜಿಯನ್ನು ಬಿಟ್ಟು ಇದು ಮಾಡ್ತಾ ಇದ್ದೀವಿ. ಮತ್ತು ಈ ಒಂದು ಸೊಳ್ಳೆ ನಿಯಂತ್ರಣಕ್ಕೆ ಮತ್ತು ಡೆಂಗು ನಿಯಂತ್ರಣಕ್ಕೆ ನಾವು ಈಗಾಗಲೇ 2 ಸಾರಿ ಅಂತರ್ ಇಲಾಖಾ ಒಂದು ಸಮನ್ವಯ ಸಮಿತಿನ ನಾವು ಮಾಡಿ, ಈಗ ಮೊನ್ನೆ ಸಂತೋಷ್ ಸರ್ ಹೊಸ್ದಾಗಿ ಬಂದಾಗಲೂ ಸಹ ಒಂದು ಸತಿ ಮೊನ್ನೆ ಮಾಡಿದ್ರು, 4 ಡೇಸ್ ಬ್ಯಾಕ್ ಮಾಡಿ ಎಲ್ಲ ಒಂದು ಇನ್ಸ್ಟ್ರಕ್ಷನ್ನು ಕೊಟ್ಟಿದ್ದಾರೆ. ಏನು RDPR ಡಿಪಾರ್ಟ್ಮೆಂಟ್ಗೆ ಎಲ್ಲೂ ಚರಂಡಿ ನೀರು ನಿಲ್ಲಬಾರ್ದು, ಮತ್ತು ಖಾಲಿ ಸೈಟ್ಗಳಲ್ಲಿ ಕಪ್ಪೆ ಇದು ಇಲ್ಲಿ ನೀರು ನಿಲ್ಲಬಾರ್ದು, ಮತ್ತು ಏನು ಘನತ್ಯಾಜ್ಯಗಳು ಬರ್ತದೆ, ಹೋಟ್ಲುಗಳು, ಟೀ ಅಂಗಡಿಗಳು ಎಂಥದ್ದೇ ಇರ್ಬೋದು, ಅಂಥದ್ರಿಂದ ವಿಲೇವಾರಿ ಮಾಡಬೇಕು ಅಂತ ಒಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ನಾವು EO sir ಮುಖಾಂತರ ಎಲ್ಲ PDOಸ್ಗೆ ಮತ್ತು VAಸ್ಗೆ ಕೊಡ್ಸಿದ್ದೀವಿ. ಅದು ಕೆಲಸ ಆಗ್ತಾ ಇದೆ. ಮತ್ತು ಎಲ್ಲೇ ಒಂದು ಕಡೆ ನೀರು ಸೋರಿಕೆ ಆದರೆ ಅದನ್ನು ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. RDPR ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು ತಹಶೀಲ್ದಾರ್ ಸರು, EO sir ಅದಕ್ಕೆ ಇದ್ದಾರೆ. ಸೊ ಇವ್ರದ್ದು ಒಂದು ಇನ್ಸ್ಟ್ರಕ್ಷನ್ನು ಮೇರೆಗೆ ನಾವು ಎಲ್ಲ ಎಲ್ಲೇ ಒಂದು ಕಟ್ಕೊಂಡಿದ್ರು, ಎಲ್ಲಿ ಚರಂಡಿ ಬ್ಲಾಕ್ ಆಗಿದ್ರು ಸಹ ಅದನ್ನು ಇಮಿಡಿಯೇಟ್ ಆ ಗ್ರೂಪಲ್ಲಿ ಹಾಕ್ತೀವಿ. ಅರ್ಧ ಗಂಟೆ ಅಥವಾ 1 ಗಂಟೆ ಒಳಗೆ ತ್ವರಿತವಾಗಿ ಆಗೋ ಕೆಲಸ ಗ್ರಾಮೀಣ ಭಾಗದಲ್ಲಿ ಆಗ್ತಾ ಇದೆ. ಇದೇ ಥರ ನಾವು ಈ ಮೀಟಿಂಗ್ ಆದಮೇಲೆ ನಗರದಲ್ಲೂ ಸಹ ಆಗಬೇಕು ಅಂತ ನಾವು ಕೇಳ್ಕೊಂಡಾಗ ಕಮಿಷನರ್ ಸರು ಸೊ ಸಕ್ರಿಯವಾಗಿ ಅದಕ್ಕೆ ಸ್ಪಂದಿಸಿ ಈಗ ಒಂದು ಗ್ರೂಪ್ ಮಾಡಿದ್ದೀವಿ ಸರ್. ಆ ಗ್ರೂಪಲ್ಲಿ ತಹಶೀಲ್ದಾರ್ ಸರ್ ಇದ್ದಾರೆ, ಮತ್ತು ಕಮಿಷನರ್ ಸರ್ ಇದ್ದಾರೆ, EO sir ಇದ್ದಾರೆ, ಮತ್ತು ನಮ್ಮ health department urban health staff ಇದ್ದಾರೆ, ಜೊತೆಗೆ ಇವರು ಏನು ಮುನ್ಸಿಪಾಲ್ಟಿಯವರು, ಹೆಲ್ತ್ ಇನ್ಸ್ಪೆಕ್ಟ್ರು ಎಲ್ಲ ಇದ್ದಾರೆ. ಆ ಒಂದು ಕೆಲಸ ಆಗ್ತದೆ. ಎಲ್ಲೆಲ್ಲಿ ಹೆಚ್ಚೆಚ್ಚು ಕೇಸ್ ಬರ್ತಾ ಇದೆ, ಈಗ ಸಿದ್ದಪ್ಪ ನಗರ, ಮುಜಾವರ್ ಮಹಲ್ ಇಂಥ ಕಡೆಯಲ್ಲಿ 2-3 ಕೇಸಸ್ ಬಂದಿತ್ತು. ಅಂಥ ಕಡೆಯಲ್ಲಿ ನಾವು ಈಗ ಫಸ್ಟು ಬ್ಲಾಕ್ ಇದ್ದರೆ ಕ್ಲಿಯರ್ ಮಾಡಿ ಅಂತ ಇದೆ. ಆ ಒಂದು ಕೆಲಸನ ಈಗ ಆಲ್ರೆಡಿ ಡೈಲಿನೂ ಆಗ್ತಾ ಇದೆ. ಆ ಸ್ಪಾಟ್ಗೆ ಹೋಗೋದು, ನಾವು ಇಂಥ ಕಡೆ ಕಟ್ಕೊಂಡಿದೆ ಅಂತ ನಾವು ಹಾಕ್ತೀವಿ, ಅವರು ಬಂದು ಕ್ಲೀನ್ ಮಾಡಿ ಅವರೊಂದು photo clearance before after. So ಇದೊಂದು ಮಾಡಿಕೊಂಡು ಈಗ ಅರ್ಬನ್ನು ನಾವು ಕ್ಲೀನ್ ಮಾಡ್ತಾ ಇದ್ದೀವಿ ಸರ್. ಬಟ್ ಎಲ್ಲಿ ಪ್ರಯಾರಿಟಿ ವೈಸ್ ಎಲ್ಲಿ ಕೇಸಸ್ ಜಾಸ್ತಿ ಬರ್ತಾ ಇದೋ ಅಲ್ಲಿ ಮಾಡ್ತಾ ಇದ್ದೀವಿ ಸರ್. ಇದು ಜೈವಿಕವಾಗಿ ಸರ್. ಇನ್ನು ಎಲ್ಲಿ ಅಂತ ಅಂದರೆ ನಮ್ಮಲ್ಲಿ ಟೆಲ್ಮಿಫಾಸ್ ಅಂತ ಬರ್ತದೆ ಸರ್. ಅದನ್ನು ಸಹ ನಾವು ಎಲ್ಲಿ ವಾಟರ್ ಅನ್ಯೂಟಿಲೈಸ್ ವಾಟರ್ ಇದೆ, ಕ್ಲೀನ್ ಮಾಡೋಕ್ಕಾಗಲ್ಲ ಅಂಥ ಕಡೆಯನ್ನು ಅದನ್ನು ಸಹ ನಮ್ಮ ಸ್ಟಾಫ್ ಮುಖಾಂತರ ಸೊ ಹಾಕ್ಬಿಟ್ಟು ಅದನ್ನು ಸಹ ಮಾಡ್ತಾ ಇದ್ದೀವಿ. ಅಂದರೆ ಸೊಳ್ಳೆಗಳು ಉತ್ಪತ್ತಿ ಆಗದಂಗೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಎಲ್ಲೂ ಸಹ ಒಂದು ನಮ್ಮ ನೆಟ್ವರ್ಕ್ ಮಾಡ್ಕೊಂಡಿದ್ದೀವಿ. ನಮ್ಮ ಡಾಕ್ಟರ್ಸ್ ಎಲ್ಲಿ ಪೆರಿಫೆರಿಯಿಂದ ಯಾವುದಾದ್ರೂ ಒಂದು ಫೀವರ್ ಕೇಸ್, ಎಲ್ಲ ಕೇಸಸ್ ಒಂದೇ ಸತಿ ಇಲ್ಲಿ ಬಂದುಬಿಟ್ರೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಹಂಗಾಗಿ ಏನು ಮಾಡ್ತಾ ಇದ್ದೀವಿ ಅಂದರೆ ಮೊದಲನೇ ಒಂದು ದಿನ, ಎರಡನೇ ದಿನ ಅಲ್ಲೇ ಮ್ಯಾನೇಜ್ ಮಾಡಿರಿ ಅಂತ ಹೇಳ್ತೀವಿ. ಸಿಕ್ಕಾಗಿದೆ ಥರ್ಡ್ ಡೇ ಅಂತ ಅಂದರೆ CHC ಲೆವೆಲಿಗೆ ಪುಷ್ ಮಾಡ್ರಿ. ಈ ಕಡೆ ಆದರೆ ಎಲ್ಲ ಕಡೆ ಈಗ CBC machine ಅಂತ ಕಣ್ಕಟ್ಟೆ ಕೊಟ್ಟಿದ್ದೀವಿ, DM Kurke ಕೊಟ್ಟಿದ್ದೀವಿ, JC ಪುರಕ್ಕೆ ಕೊಟ್ಟಿದ್ದೀವಿ. ಸೊ ಮೂರು ಕಡೆ ನಮಗೆ CBC ಆಗುತ್ತೆ. ಬಿಳಿ ರಕ್ತ ಕಣ ಎಷ್ಟಿದೆ, ಟೋಟಲ್ ಕೌಂಟ್ ಎಷ್ಟಿದೆ, ಅಂದರೆ ಪ್ಲೇಟ್ಲೆಟ್ ಕೌಂಟ್ ಇದೆ, ಇದೆಲ್ಲ ಗೊತ್ತಾಗ್ತದೆ.
ಪ್ಲೇಟ್ ಇಟ್ಕೊಂಡು
ಮತ್ತು ಡೇ ಆಫ್ ಇಲ್ನೆಸ್ಸು ಗೊತ್ತಾಗುತ್ತೆ. ಸೊ ಆಗಲ್ಲ ಮ್ಯಾನೇಜ್ ಮಾಡೋಕ್ಕೆ, ಇದು ಮೈ ಮಗು ಮುಂದಕ್ಕೆ ಹೋಗಲೇಬೇಕನ್ನೋ ಪರಿಸ್ಥಿತಿ ಅವರಿಗೆ ಇನಿಷಿಯಲಾಗಿ ಗೊತ್ತಾಗೋದ್ರಿಂದ ಆ ಮಗುನ ನಮಗೆ ನಮ್ಮಲ್ಲಿ ಕಳಿಸ್ತಾರೆ. ಸೊ ಮಕ್ಕಳ ವಾರ್ಡಲ್ಲಿ ನಾವು ಮ್ಯಾನೇಜ್ ಮಾಡ್ತಾ ಇದ್ವಿ. ಮಕ್ಕಳ ವಾರ್ಡಲ್ಲಿ ಈಗ ಆಲ್ರೆಡಿ ನಮಗೆ ಒಂದು 20, ನಮ್ಮ ಕೆಪಾಸಿಟಿ ಇರೋದೇ 16, ನಮ್ಮ ಹತ್ರ 30-35 ಅಡ್ಮಿಷನ್ ಮಾಡ್ಕೋತೀವಿ. ಒಂದೊಂದು ಬೆಡ್ಗೆ ಎರಡೆಲ್ಲ ಹಾಕ್ಕೊಂಡು ಸೊ ನಾವು ಮಾಡ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಡೆಂಗು ವಾರ್ಡ್ ಅಂತಲೇ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿನೂ ಸಹ ನಾವು ಮಾನಿಟರ್ ಮಾಡ್ತೀವಿ. CBC even NS1 ಮಾಡ್ತೀವಿ. ಮತ್ತು ಅದಕ್ಕೆ ಬೇಕಾದಂಥ SGOT, SGPT ಅಂತ ಬರ್ತದೆ, ರೈಸ್ ಆಗ್ತಾ ಇದೆಯಾ ಹೆಂಗಿದೆ ಅಂತ ನೋಡ್ಬೋದು.
ಹೌದು,
ಬಟ್ ಇಲ್ಲಿ ಸದ್ಯಕ್ಕೆ ಪ್ಲೇಟ್ಲೆಟ್ನ ಹಾಕೊಳ್ಳೋ ವ್ಯವಸ್ಥೆ ಒಂದು ನಮ್ಮಲ್ಲಿ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಯಾಕಂದರೆ ಬ್ಲಡ್ ಬ್ಯಾಂಕಿಂದ ಅಲ್ಲಿಂದ ತರೋದ್ರೊಳಗೇ ಅವುಗಳು ನಿಷ್ಕ್ರಿಯ ಆಗೋಗ್ಬಿಡುತ್ತವೆ. ಹಂಗಾಗಿ ಅದೊಂದು ಆಗ್ತಿಲ್ಲ. ಬಟ್ ಇಲ್ಲಿ ಮ್ಯಾನೇಜ್ ಮಾಡ್ತೀವಿ. ಎಲ್ಲಿ ಯಾವುದು ಕೇಸು ತುಂಬ ಕಷ್ಟ ಆಗ್ತಾ ಇದೆ, ಡೆಂಗು ವಿತ್ ವಾರ್ನಿಂಗ್ ಸೈನ್ಸು, ಮತ್ತು ಹೊಟ್ಟೆ ಉಬ್ಬರ ಬಂದಿದೆ ಅಥವಾ ರಕ್ತಸ್ರಾವ ಸ್ಟಾರ್ಟ್ ಆಗ್ತಾ ಇದೆ ಅಂತ ನಮಗೆ ಕಂಡು ಬಂದರೆ, ಅಥವಾ ಪ್ಲೇಟ್ಲೆಟ್ ಹಾಕಲೇಬೇಕು ಈ ಮಗುಗೆ ಅಂತ ಅಂಥ ಕಂಡೀಷನಲ್ಲಿ ನಾವು ಆ ಮಗುನ ನಮ್ಮದೇ ಆಂಬುಲೆನ್ಸ್ 108 ಇರ್ಬೋದು ಅಥವಾ ನಮ್ಮದೇ ಹಾಸ್ಪಿಟ್ಲ್ ಮುಖಾಂತರ ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ ಸರ್.
ಮಗು ನಗು ಮಗು
ಅಲ್ಲಿನೂ ಸಹ ಕೋಆರ್ಡಿನೇಟ್ ಮಾಡ್ತಾ ಇದ್ದೀವಿ. ಎಲ್ಲಿ ಇದು ಕಿಮ್ಸಲ್ಲಿ ಅಲ್ಲಿ ಡಾಕ್ಟರ್ ಮನು ಪ್ರಕಾಶ್ ಸರ್ ಅಂತ ಪಿಡಿಯಾಟ್ರಿಕ್ HOD ತುಂಬಾ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ.
ಜಿಲ್ಲಾ ಆಸ್ಪತ್ರೆ
ಇಲ್ಲಿ ಯಾವುದೇ ಕೇಸ್ ಕಳಿಸು ಏನಾಯಿತು ಅಂತ ಫಾಲೋ ಅಪ್ ಮಾಡಿದ್ರೆ ಅವರು ಫಾಲೋ ಅಪ್ ಮಾಡ್ತಾರೆ. ಮತ್ತು ಅಡಲ್ಟ್ ಪಾರ್ಟ್ ಸಂಬಂಧಪಟ್ಟಂಗೆ ಷಡಾಕ್ಷರಿ ಸರು ಸಹ ಸೊ ಮ್ಯಾಕ್ಸಿಮಮ್ ಅಡ್ಮಿಷನ್ ಮಾಡ್ಕೋತಾ ಇದ್ದಾರೆ. ಈಗ ತುಂಬಾ ಕೇಸಸ್ ಎಲ್ಲ ಅಡ್ಮಿಷನ್ ಮಾಡ್ಕೋತಾ ಇದ್ದಾರೆ. ಅವಶ್ಯಕತೆ ಬಿದ್ದಾಗ ಮಾತ್ರ, ಅಂದರೆ ಇಲ್ಲಿ ಆಗಲ್ಲ ಮ್ಯಾನೇಜ್ ಮಾಡಲ್ಲ ಅನ್ನೋದಕ್ಕೆ ಮಾತ್ರ ನಾವು ರೆಫರ್ ಮಾಡ್ತಾ ಇದ್ದೀವಿ. ಅಂದರೆ ಪ್ರಯಾರಿಟಿ ವೈಸ್ ಎಲ್ಲ ಕೇಸಸ್ ಹೋಗ್ಬಿಟ್ಟು ಜಿಲ್ಲೆನಲ್ಲಿ ಬಿದ್ದುಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ, ಹೆವಿ ಆಗುತ್ತೆ.
ಹೆವಿ ಆಗುತ್ತೆ ಅವ್ರಿಗೂ.
25 ನಾವು 40,000ಕ್ಕಂತ ಅಂದ್ಕೊಂಡಿದ್ವಿ, 25,000ಕ್ಕಿಂತ ಒಳಗೆ ಬಂದರೆ ಮಾತ್ರ ಕಳಿಸ್ತಾ ಇದ್ದೀವಿ, ಇಲ್ಲಾಂದರೆ ಕಳಿಸಲ್ಲ. ಮಕ್ಕಳದ್ದು ಮಾತ್ರ ಸ್ವಲ್ಪ 40 ತನಕ ಇಟ್ಕೊಂಡಿದ್ದೀವಿ. ಅದಕ್ಕಿಂತ ಕೆಳಗೆ ಹೋದರೆ ದಿನಕ್ಕೆ 3-4 ಸತಿ ಬ್ಲಡ್ ಟೆಸ್ಟ್ ಮಾಡಬೇಕಾಗುತ್ತೆ ಮಕ್ಕಳು, ಅದು ತುಂಬ ಕಷ್ಟ, ತುಂಬ ಕಷ್ಟ ಇಲ್ಲಿ ಮ್ಯಾನೇಜ್ ಮಾಡೋದಕ್ಕೆಂದು ಕಾಣಿಸ್ತಾರೆ.
ವೇನ್ ಸಿಗಲ್ಲ, ಹೌದು, ನರ ಸಿಗಲ್ಲ,
40,000ಗಿಂತ ಕೆಳಗೆ ಬಂದರೆ ಕಳ್ತಾರೆ. ಇದು ಮ್ಯಾನೇಜ್ಮೆಂಟ್ ಪಾರ್ಟ್ ಸರ್. ಮತ್ತು ಇಲ್ಲಿಗೆ ಬೇಕಾಗಿರುವಂಥ ನಾವೆಲ್ಲ ಪೆರಿಫೆರಿನ ಇರ್ಬೋದು, ಇಲ್ಲಿ ಅರ್ಬನ್ ಇರ್ಬೋದು, ಎಲ್ಲ ಟ್ರೀಟ್ಮೆಂಟ್ ಏನು ಬೇಕಿದೆ ಔಷಧೋಪಚಾರಗಳು ಎಲ್ಲ ದಾಸ್ತಾನು ಇರೋಂಗೆ ನೋಡ್ಕೊಂಡಿದ್ದೀವಿ ಸರ್. ಅಂದರೆ ಡಾಕ್ಸಿಸೈಕ್ಲಿನ್ ಇರ್ಬೋದು, ಪ್ಯಾರಾಸಿಟಮಲ್ ಇರ್ಬೋದು, IV fluids ಇರ್ಬೋದು, RL ಸ್ವಲ್ಪ ರಿಯಾಕ್ಷನ್ ಆಗೋದು ಅಂತ ಮುಂಚೆ ಒಂದು ಬ್ಯಾಚ್ ನಾವು ಡಿಸ್ಕಾರ್ಡ್ ಮಾಡಿದ್ವಿ. ಈಗ ನಮ್ಮ DHO ಸರು ಸ್ಪಂದಿಸ್ಬಿಟ್ಟು ಬೇಗನೆ ನಮಗೆ RLನ ಸಪ್ಲೈ ಮಾಡಿದ್ದಾರೆ. ಅಂದರೆ sufficient IV fluids supply ಆಗಿದೆ ಈಗ. ಸೊ ಅದ್ರ ಮುಖಾಂತರ ನಾವು ಎಲ್ಲ PHC ಮತ್ತು CHC ಮತ್ತು ತಾಲೂಕು ಹಾಸ್ಪಿಟ್ಲಲ್ಲೂ ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ. ಬಟ್ ಇದು ಏನಂದರೆ ಇದು ಕ್ಯೂರೇಟಿವ್ ಸರ್, ಬಟ್ ಪ್ರಿವೆಂಟಿವ್ ತುಂಬ ಇಂಪಾರ್ಟೆಂಟ್. ಹೆಚ್ಚೆಚ್ಚು ಕೇಸ್ ಆಗ್ತಾ ಹೋದಾಗ ಆಸ್ಪತ್ರೆ ಸಾಕಾಗಕ್ಕಾಗಲ್ಲ. ಹಾಗಾಗಿ ನಾವು ಪ್ರಿವೆಂಟಿವ್ಗೆ ಜಾಸ್ತಿ ಒಲವು ಕೊಡ್ತಾ ಇದ್ದೀವಿ. ಲಾರ್ವಾ ಸರ್ವೆ ಮಾಡಿ ಲಾರ್ವಾಗಳ ಉತ್ಪತ್ತಿ ತಾಣಗಳನ್ನ ನಾಶಪಡಿಸ್ತಾ ಇದ್ದೀವಿ. ಇದಕ್ಕೋಸ್ಕರ ನಾವು ಡೆಂಗು ಒಂದು ಜಾಥಾ ಒಂದು ಮಾಡಿದ್ವಿ, ಮತ್ತು ಒಂದು ಏನು ಅವೇರ್ನೆಸ್ನ ಮೂಡಿಸೋದಕ್ಕೆ ಡೆಂಗು ರಥಯಾತ್ರೆ ಅಂತ ಮಾಡಿದ್ವಿ.
ಅರಿವು
ಅರಿವು ಮೂಡಿಸುವಂಥ ಕ್ರಮ ತಾಲೂಕಿನಾದ್ಯಂತ ಎಲ್ಲ PHC ಮತ್ತು ಶಾಲೆಗಳು ಮತ್ತು ಗ್ರಾಮ ಪಂಚಾಯಿತಿ, ಅಂಗನವಾಡಿಯವ್ರಿಗೂ ಎಲ್ಲ ಹೋಗಿ ತಿಳಿಸಿದ್ದೀವಿ. ಸೊ ಯಾದಷ್ಟು ತುಂಬ ಹೆಚ್ಚು ಹೆಚ್ಚು ಎಜುಕೇಟ್ ಮಾಡ್ತಾ ಇದ್ದೀವಿ. ಬಟ್ ಕೇಸಸ್ ಬರ್ತಾ ಇದೆ. ಕಾರಣ ಒಂದು ಹವಾಮಾನ ಇರ್ಬೋದು, ಅಂದರೆ ಥಂಡಿ ಇರುವಂಥ ಒಂದು ವಾತಾವರಣ, ಮತ್ತು ಹೆಚ್ಚು ಘನತ್ಯಾಜ್ಯಗಳ ನಿರ್ವಹಣೆಯ ಆಗದಲೇ ಇರುವಂಥ ಒಂದು ಕಾರಣದಿಂದ ಹೆಚ್ಚೆಚ್ಚು ಮೊಳಟೆಗಳು ಇಟ್ಟು ಬೆಳೀತಾ ಇರೋ ಒಂದು ಕಾರಣ ಇರ್ಬೋದು.
ವೇರಿಯೇಷನ್
ಬಟ್ ಹಂಗೆ ನೋಡಿಕೊಂಡ್ರೆ ಇದು ಎಲ್ಲ ರಾಜ್ಯದ ಎಲ್ಲ ಭಾಗದಲ್ಲೂ ಜಾಸ್ತಿ ಇದೆ ಸರ್. ನಮ್ಮದು ಈಗ ನಮ್ಮ ಜಿಲ್ಲೆನಲ್ಲೂ ಜಾಸ್ತಿ ಇದೆ. ಆ ಜಿಲ್ಲೆನಲ್ಲಿ ನೋಡಿಕೊಂಡ್ರೆ ನಮ್ಮದು ಎರಡನೇ ಸ್ಥಾನದಲ್ಲಿದೆ. ಹಾಸನ ಅತಿ ಹೆಚ್ಚು ಡೆಂಗು ಕೇಸಸ್ ಇದೆ, ನಮ್ಮದು ಎರಡನೇ ಸ್ಥಾನದಲ್ಲಿದೆ. ಬಟ್ ಇದನ್ನು ಕಡಿಮೆ ಮಾಡೋ ಪ್ರಯತ್ನ ನಾವು ತುಂಬಾ ಸಮರೋಪದ ಮಾಡ್ತಾ ಇದೆ.
ಎಲ್ಲ ವೈದ್ಯರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ಎಲ್ಲ ವೈದ್ಯರು, ನಾವು ಮತ್ತು ನಮ್ಮ ಪೆರಿಫೆರಿ ಸ್ಟಾಫ್ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇನ್ನೂ ಕಂಟ್ರೋಲಿಗೆ ಬರ್ತದೆ ಸರ್, ಇದು ಕಂಟ್ರೋಲಿಗೆ ತರ್ತೀವಿ ಅಂತ ನಂಬಿಕೆ ನನ್ನಲ್ಲಿ ಇದೆ. ಇನ್ನು ಮಾಡ್ತೀವಿ ಸರ್.
ಬಡಾವಣೆ ಹಾಗೂ ರಸ್ತೆ ಬದಿ ಕಸದ ರಾಶಿ ಏನಾದರೂ ಕಂಡುಬಂದಲ್ಲಿ ಕೂಡಲೇ ನಗರಸಭೆಗೆ ಮಾಹಿತಿ ನೀಡಿ ಎಂದು ಸಾರ್ವಜನಿಕರಲ್ಲಿ ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ ಮನವಿ ಮಾಡಿದರು.
ಇದು ನಗರಸಭೆಗೆ ಮಾತ್ರ ಸೀಮಿತವಲ್ಲ, ಸಾರ್ವಜನಿಕರ ಜವಾಬ್ದಾರಿಯೂ ಹೌದು. ನಗರದಲ್ಲಿ ಡೆಂಗ್ಯೂ ಸೋಂಕಿನ ಪ್ರಕರಣ ಅತಿ ಹೆಚ್ಚಾಗಿದ್ದು ಸಾರ್ವಜನಿಕರು ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕು. ಜೊತೆಗೆ ಮನೆಗಳಲ್ಲಿ ಸೊಳ್ಳೆ ಪರದೆ ಬಳಕೆ, ಅಂಗನವಾಡಿ ಇತರೆ ಶಾಲೆಗಳಲ್ಲೂ ಮಕ್ಕಳನ್ನು ಮಲಗಿಸುವ ಸಮಯದಲ್ಲಿ ಸೊಳ್ಳೆ ಪರದೆ ಕಡ್ಡಾಯವಾಗಿ ಬಳಸಬೇಕು. ನಗರದಲ್ಲಿ ದಿನನಿತ್ಯ ನಮ್ಮ ಪೌರ ಕಾರ್ಮಿಕರು ಕಸವನ್ನು ಅಚ್ಚುಕಟ್ಟಾಗಿ ಶುಚಿ ಮಾಡ್ತಾ ಬಂದಿದ್ದಾರೆ. ನಾವು ನಗರದಲ್ಲಿ ನಿರಂತರ ಪರಿಶೀಲಿಸುತ್ತಿರುತ್ತೇವೆ. ಡೆಂಗ್ಯೂ ನಿಯಂತ್ರಣ ಸಂಬಂಧ ಸಾಕಷ್ಟು ಕಡೆ ಔಷಧಿ ಸಿಂಪಡಿಸಲಾಗಿದ್ದು, ಕಸದ ರಾಶಿ ಏನಾದರೂ ಕಂಡುಬಂದಲ್ಲಿ ಕೂಡಲೇ ನಗರಸಭೆಗೆ ಮಾಹಿತಿ ನೀಡಿ ಎಂದು ಸಾರ್ವಜನಿಕರಲ್ಲಿ ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ ಮನವಿ ಮಾಡಿದರು. ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ. ಈಗ ಅರಸೀಕೆರೆ ನಗರಸಭೆ ವ್ಯಾಪ್ತಿಯಲ್ಲಿ ಡೆಂಗ್ಯೂ ಯಾವ ಥರ ಇದೆ, ಅದ್ರ ಮುಂಜಾಗ್ರತಾ ಕ್ರಮ ಯಾವ ತೊಗೊಂಡಿದ್ದೀರಾ?
ಸರ್, ಅರಸೀಕೆರೆ ನಗರಸಭೆ ವ್ಯಾಪ್ತಿಯಲ್ಲಿ ಇತ್ತೀಚಿನ ಮಾಹಿತಿ ಪ್ರಕಾರ 13 ಡೆಂಗ್ಯೂ ಪ್ರಕರಣಗಳಿದೆ ಅಂತ ನಮಗೆ ಮಾಹಿತಿ ಇದೆ. ಏನು ಡೆಂಗ್ಯೂ ಜ್ವರ ಹರಡ್ತಾ ಇದೆ, ಅದಕ್ಕೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ನಾವು ಏನು ನಮ್ಮ ದಿನನಿತ್ಯದ ಕಸದ ವಾಹನ ಇದೆ, ಅದರಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಗಮನ ಹರಿಸಿ ಎಲ್ಲ ಸ್ಲಮ್ಗಳಲ್ಲಿ ಸ್ವಚ್ಛತೆಗೆ ಕ್ರಮ ವಹಿಸ್ತಾ ಇದ್ದೀವಿ. ನಾಗರಿಕರು ಡೆಂಗ್ಯೂ ಜ್ವರ ಬರೋದು ಸ್ವಚ್ಛತೆ ಕಾಪಾಡಿಲ್ಲ ಅಂತ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ನಾಗರಿಕರಲ್ಲಿ ವಿನಂತಿ ಮಾಡ್ಕೋತೀವಿ, ಡೆಂಗ್ಯೂ ಜ್ವರ ಏನು ಹರಡುತ್ತೆ, ಆ ಸೊಳ್ಳೆ ಶುದ್ಧ ನೀರಿನಲ್ಲಿ ತಮ್ಮ ಮರಿ ಮೊಟ್ಟೆಗಳನ್ನ ಇಟ್ಟು ಮರಿಗಳನ್ನ ಮಾಡುತ್ತೆ. ದಯಮಾಡಿ ಸಾರ್ವಜನಿಕರು ತಮ್ಮ ಮನೆಗಳ ಅಕ್ಕಪಕ್ಕ ಆಗಲಿ, ಮನೆಗಳಲ್ಲಿ ಆಗಲಿ 7 ದಿನಕ್ಕಿಂತ ಹೆಚ್ಚಾಗಿ ನೀರು ಶೇಖರಣೆ ಮಾಡಿರುವಂಥ ಪದಾರ್ಥಗಳಾಗಲಿ ಇದ್ದರೆ ಅದನ್ನು ಚೆಲ್ಲಿಡಿ ಹೊಸ್ದಾಗಿ ನೀರನ್ನ ತುಂಬ್ಕೋಬೇಕು. ಮತ್ತು ಏನು ಅಕ್ಕಪಕ್ಕ ಮನೆಗಳಲ್ಲಿ, ಮನೆಯ ಅಕ್ಕಪಕ್ಕ ಏನು ಎಳ್ನೀರು ಬುರುಡೆ ಆಗಲಿ, ಕಾಯಿ ಚುಪ್ಪಾಗಲಿ, ಏನು ನೀರು ಶೇಖರಣೆ ಆಗೋಂಥ ಬಾಟಲ್ಗಳಾಗಲಿ ಅದೆಲ್ಲ ಇದ್ದರೆ ಅದನ್ನು ವಿಲೇವಾರಿ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಈಗ ಎಲ್ಲ ವಾರ್ಡ್ಗಳಲ್ಲೂ ಕ್ಲೀನ್ ಇದೆಯಲ್ವಾ ಸರ್? ಯಾವುದೋ ಈಗ ವಾರ್ಡ್ಗಳಲ್ಲಿ ಎಲ್ಲೂ ಕಸ ಕಡ್ಡಿ ಇದೆ ಅಂತ ಕೆಲವರು ಹೇಳ್ತಿರ್ತಾರೆ.
ಸರ್, ನಗರಸಭೆ ವ್ಯಾಪ್ತಿಲಿ ಏನಂದರೆ ಕಸ ಸಂಗ್ರಹಣೆಗೆ ಮಾಡೋಕ್ಕೆ ನಾವು 31 ವಾರ್ಡ್ಗಳಿಗೆ ಏನು ಇದೆ, ಆ 31 ವಾರ್ಡ್ಗಳಲ್ಲೂ ಪ್ರತಿದಿನ ನಾವು ಮನೆ ಮನೆಯಿಂದ ಕಸ ಸಂಗ್ರಹಣೆ ಮಾಡೋಕ್ಕೆ ನಾವು ಆಟೋ ಟಿಪ್ಪರ್ನ ವ್ಯವಸ್ಥೆ ಮಾಡಿದ್ದೀವಿ. ಆ ಆಟೋ ಟಿಪ್ಪರು ಬೆಳಗ್ಗೆ 7:30ರಿಂದ ಸ್ಟಾರ್ಟಾಗಿ ಮಧ್ಯಾಹ್ನ 12 ಗಂಟೆ ಗಂಟ ಎಲ್ಲ ವಾರ್ಡ್ಗಳನ್ನ ಭೇಟಿ ಮಾಡಿ ಈ ಪ್ರತಿ ಬೀದಿಗಳಿಂದ ಕಸ ಸಂಗ್ರಹಣೆಗೆ ನಾವು ಕ್ರಮ ತಗೊಂಡಿದ್ದೀವಿ. ಸಾರ್ವಜನಿಕರು ನಾವು ಏನು ಪ್ರತಿದಿನ ಮನೆ ಹತ್ರ ಮನೆ ಬಾಗಿಲಿಗೆ ಆಟೋ ಬಂದರೂ ಸಹ ಏನು ಸಾರ್ವಜನಿಕರು ತಮ್ಮ ಅಸಹಕಾರದಿಂದ ಅಲ್ಲಿ ಇಲ್ಲಿ ಕಸ ಹಾಕ್ತಾ ಇರೋದು ಕಂಡು ಬಂದಿದೆ. ನಾವು ಬ್ಲ್ಯಾಕ್ ಸ್ಪಾಟ್ ಅಂತ ನಾವೇನು ಐಡೆಂಟಿಫಿಕೇಷನ್ ಮಾಡಿದ್ದೀವಿ. ಆ ಐಡೆಂಟಿಫಿಕೇಷನ್ ಮಾಡಿರೋ ಜಾಗಗಳಿಗೆ 7 ಪ್ರದೇಶಗಳಿಗೆ ನಾವು CC ಕ್ಯಾಮ್ರಾಗಳನ್ನ ಅಳವಡಿಸಿ ಅಲ್ಲಿ ಯಾರು ಕಸ ಹಾಕ್ತಾರೆ ಅಂಥವ್ರನ್ನ ಹಿಡಿದು ಈಗಾಗಲೇ ನಾವು ಸುಮಾರು 30,000 ಅಷ್ಟು ದಂಡನ ಸಮೇತ ವಸೂಲಿ ಮಾಡಿದ್ದೀವಿ. ಏನು ಸಾರ್ವಜನಿಕರು ಹೊರಗಡೆ ಕಸ ಹಾಕೋದ್ರ ಪ್ರಯುಕ್ತ 30,000 ದಂಡ ಸಮೇತ ವಸೂಲಿ ಮಾಡಿದ್ದೀವಿ.
ಸರ್, ಈಗೆಲ್ಲ ಈಗ ರೋಗ ಬೇರೆ ಹರಡ್ತಾ ಇದೆ, ಅದ್ರ ಬಗ್ಗೆ ನಿಮ್ಮದು ಏನು ಇದು ಔಷಧಿ ಸಿಂಪಡಿಸೋದಾಗಲಿ ಅವೆಲ್ಲ ಮಾಡ್ತಾ ಇದ್ದಾರೆ ಸರ್ ಡೆಂಗ್ಯೂ ಇದಕ್ಕೆಲ್ಲ?
ಸರ್, ಏನು ನಾವು ಚರಂಡಿಗಳನ್ನ ಕ್ಲೀನ್ ಮಾಡ್ತಾ ಇದ್ದೀವಿ. ಆ ಚರಂಡಿ ಕ್ಲೀನ್ ಮಾಡಿ ಇವತ್ತು ಕ್ಲೀನ್ ಮಾಡಿದ್ರೆ ನಾಳೆ ಬೆಳಗ್ಗೆ ಆ ವಾರ್ಡ್ಗಳಿಗೆ ಕಡ್ಡಾಯವಾಗಿ ಔಷಧಿಗಳನ್ನ ಸಿಂಪಡಣೆ ಮಾಡ್ತಾ ಇದ್ದೀವಿ ಸರ್. ಎರಡು ನಮ್ಮಲ್ಲಿ ಸ್ಪ್ರೇಯಿಂಗ್ ಮಿಷಿನ್ನ ಇಟ್ಕೊಂಡು ಏನು ಸ್ಲಮ್ಗಳಿದೆ, ಎಸ್ಪೆಷಲಿ ಕೆಲವು ಮೊದಲು ನಾವು ಮೊದಲನೇ ಆದ್ಯತೆ ಕೊಡ್ತಾ ಇರೋದು ಸ್ಲಮ್ಗಳಿಗೆ. ಆ ಸ್ಲಮ್ಗಳಿಗೆ ಕಡ್ಡಾಯವಾಗಿ ನಾವು ಪ್ರತಿದಿನ ಸ್ಪ್ರೇಯಿಂಗ್ ಔಷಧಿನ ಸಿಂಪಡಣೆ ಮಾಡಿಸ್ತಾ ಇದ್ದೀವಿ ಸರ್.
Thank you sir.